To my YouTube channel, guys. Today I am going to make a new video, so please sub sapakara sarakabar sabarakarai sara sarakap whatever. Please sub sarap. Uh, I want to reach one million likes, so please sarapa sapara sarapakara sarapakara sarapaka sarapakarai sarapakarai yes, yes. Okay, thank you.
ಆ ತರ ಅಲ್ಲ, ಮದುವೆ ಮಾಡಿದ ನಂತರ ಆಮೇಲೆ ರಜಾಕ್ ರಜಾಕ್ ನಾಚಿಕೆ ಆಗ್
ಕೊಡಿ ನಿಮ್ಮ ಹೆಣ್ಮಕ್ಳನ್ನ ನಿಮ್ಮ ಗಂಡ್ಮಕ್ಳಿಗೆ ಕೊಡಿ, ನಿಮ್ಮ ಹೆಣ್ಮಕ್ಳನ್ನ ನಿಮ್ಮ ಗಂಡ್ಮಕ್ಕಳಿಗೆ ಕೊಡಿ.
ನಾಚಿಕೆ ಆಗ್ಬೇಕ್ರಿ. ಕೇಳಿ, ನಾನು ಹೇಳೋದ್ ಕೇಳಿ.
ಹಾ ಹೇಳಿ ಹೇಳಿ ಹೇಳಿ, ಕೇಳುತ್ತಾ ಇದ್ದೀನಿ, ಹೇಳಿ
ಆಗ್ಲಿಂದ ಕೂತ್ ಮಾತನಾಡಿದ್ದೀರಿ, ನಾನು ಹೇಳೋದನ್ನ ಕೇಳಿ.
ಹೇಳಿ ಹೇಳಿ.
ನೀವು ನೀವು ಏನ್ ಮಾಡ್ತಿದ್ರಿ? ಮೊದ್ಲು ಮುಸ್ಲಿಂ ಹೆಸರು ಇಟ್ಕೊಂಡ್ ಬರ್ತಿದ್ರಿ. ಯಾವಾಗ ನಮ್ಮ ಹೆಣ್ಮಕ್ಳು ಮುಸಲ್ಮಾನರನ್ನ ಇಷ್ಟಪಡದೆ ಇರೋದಕ್ಕೆ ಶುರುವಾಯ್ತೋ ಆಗ ಹೆಸರು ಚೇಂಜ್ ಮಾಡ್ಕೊಂಡ್ ಬರ್ಲಿಕ್ಕೆ ಶುರು ಮಾಡಿದಿರಿ. ನಾಚಿಕೆ ಆಗ್ಬೇಕು ನಿಮ್ಗೆ. ಹೆಸರು ಚೇಂಜ್ ಮಾಡ್ಕೊಂಡು ಯಾಕ್ರಿ ಬರ್ತೀರಾ?
ನಾನು ನಾನು ಉತ್ತರ ಕೊಡ್ತೀನಿ ವೀಣಾ ಇದ್ರದ್ದು.
ಎಸ್ ಎಸ್
ನಿಮ್ಗೆ ನಿಮ್ಗೊಂದು ಯೋಗ್ಯತೆ ಇಲ್ವಾ? ನಿಮ್ಮ ಹೆಸರಲ್ಲಿ ಪ್ರೀತಿಸುವಂತ ಯೋಗ್ಯತೆ
ಯೋಗ್ಯತೆ
ಎಸ್
ಇಲ್ವಾ? ಅದನ್ನು
ಇದ್ರೇನೆ ರೀ.
sulibele,
ನಾವೊಂದು ಮಾತು ಹೇಳ್ತೀನಿ ವೀಣಾ,
ಪ್ರೀತಿಯ ಪರವಾಗಿ ನಾನು ಮಾತಾಡಿದ್ದೀನಿ, ಏನ್ ತಪ್ಪು? ಅದಕ್ಕೆ ಉತ್ತರ ಕೊಡಿ.
ಹೆತ್ತ ತಂದೆ ತಾಯಿಯನ್ನೇ ಬಿಟ್ಟು, ನಂಬಿದ ದೇವರನ್ನೇ ಬಿಟ್ಟು, ಒಪ್ಪಿದ ಧರ್ಮವನ್ನೇ ಬಿಟ್ಟು ಯಾವಳಾದ್ರೂ ಮುಸ್ಲಿಂ ಹುಡುಗಿ ಯಾವನಾದ್ರೂ ಪೀಡಿಸ್ಕೊಂಡು ಅವಳು ಆಚೆ ಧರ್ಮದಿಂದ ಹೋಗಂಗಿದ್ರೆ, ಅವಳು ಮದುವೆ ಮಾಡಂಗಿದ್ರೆ ಅಂಥ ಹುಡುಗಿರು ಹೋಗೇ ಬಿಡ್ಲಿ. ಅವರು ನಮ್ಮ ಧರ್ಮಕ್ಕೂ ಬೇಡ, ನಮ್ಮ ಸಮಾಜಕ್ಕೂ ಬೇಡ, ನಮ್ಮ ಸಮುದಾಯಕ್ಕೂ ಬೇಡ.
ಹೌದೌದು, ಆಮೇಲೆ ಅಂತ ಮರ್ಡರ್ ಮಾಡ್ತೀರಲ್ರಿ.
ಇಸ್ಲಾಂ ಧರ್ಮದಲ್ಲಿ ಕೇಳಿಸ್ಕೊಳ್ರಿ ಧೈರ್ಯದಿಂದ, ಇಸ್ಲಾಂ
ಹಲೋ ದನಿಗಳೇ, ಇಲ್ಲಿ ಕೇಳ್ರಿ, ಆಮೇಲೆ ಮರ್ಡರ್ ಮಾಡ್ತೀರಲ್ಲ.
sulibele, Chakravarty ಅವ್ರು ಒಂದ್ ನಿಮಿಷ.
ಧರ್ಮದಲ್ಲಿ ಆ ಇಸ್ಲಾಂ ಧರ್ಮದಲ್ಲಿ ಅನ್ಯ ಧರ್ಮೀಯರನ್ನ ಮದುವೆ ಮಾಡುವ ಹಾಗಿಲ್ಲ.
ಹಾ,
ಮುಸಲ್ಮಾನರಾಗಿ ಯಾರಾದ್ರೂ ನಿಮ್ಮವರು ಬರಂಗಿದ್ರೆ ಧಾರಾಳವಾಗಿ ಬರಲಿ.
ಅಲ್ಲ, ಇಸ್ಲಾಂನಲ್ಲಿ ಲವ್ ಮಾಡೋದೇ ತಪ್ಪು.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್?
hmm.
ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
ವೀಣಾ
ಮುಗಿದೋಗ್ತಾ ಇರೋ ಕತೆಗಳದು.
ಹೇಳಿ ಹೇಳಿ Chakravarty ಸುಲಿ.
ವೀಣಾ ದಯವಿಟ್ಟು ಕೇಳಿ, ಅವ್ರು ಮಾತಾಡ್ತಿರೋದನ್ನ ಅರ್ಥ ಮಾಡ್ಕೊಳ್ಳಿ. ಇಸ್ಲಾಂನಲ್ಲಿ ಮದುವೆ ಆಗ್ಬೇಕು ಅಂತಂದ್ರೆ ಮುಸಲ್ಮಾನ್ ಆಗಿಯೇ ಮದುವೆ ಆಗ್ಬೇಕು ಅಂದ್ರೆ ಪ್ರೀತಿ ಅನ್ನೋದು ಬೆಲೆ ಇಲ್ಲ ಅಂತ ಆಯ್ತು ಮೊದಲನೇದು. ಎರಡನೇದು, ಮುಸಲ್ಮಾನ್ ಆಗಿ ಮದುವೆ ಆಗ್ಬೇಕು ಅಂತಂದ್ರೆ ಅರ್ಥ ಏನು ಅಂತ ಅವರೇ ಹೇಳ್ತಾರೆ. ಕಲ್ಮಾ ಓದ್ಬೇಕು, ಕಲ್ಮಾ ಓದಿದ ನಂತರ ಅವನನ್ನ ಸುನ್ನತ್ ಮಾಡಿಸ್ತಾರೆ, ಅವರದನ್ನ ಪಡ್ತಿದ್ದಾರೆ.
ಹಾ ಕರೆಕ್ಟ್, ಹಾ ಹಾ
ಗೊತ್ತು ಗೊತ್ತು, ನನ್ಗೆ ಗೊತ್ತಿದೆ ರೀ, ನೀವೇನ್ ಹಾ ಅಂತ ಹೇಳೋದ್ ಬೇಡ. ನಿಮ್ಮ ಮತದ ಬಗ್ಗೆ ನಿಮಗಿಂತ ಜಾಸ್ತಿ ತಿಳ್ಕೊಂಡಿದ್ದೀನಿ ನಾನು, ಹಿಂಗಾಗಿ ಧೈರ್ಯವಾಗಿ ಮಾತನಾಡ್ತೀನಿ. ಸೊ ಅದನ್ನ ಅವರು ಸುನ್ನತ್ ಮಾಡ್ತೀವಿ ಅಂತ ಹೇಳ್ತಾರೆ.
ಕರೆಕ್ಟ್
ಅಂದ್ರೆ ಪ್ರೇಮಕ್ಕಿಂತ ಹೆಚ್ಚು ಮತ ಮುಖ್ಯ ಅವರಿಗೆ. ಆದ್ರೆ ನಮ್ಮ ಹೆಣ್ಣು ಮಕ್ಕಳನ್ನ ಅವರು ಕರ್ಕೊಂಡು ಹೋಗ್ಬೇಕಾದ್ರೆ ಏನ್ ಹೇಳ್ತಾರೆ? ಪ್ರೇಮದ ಮಾತನಾಡಿ, ಪ್ರೇಮದ ವಿರುದ್ಧ ಯಾಕೆ ಮಾತನಾಡ್ತೀರಾ ಅಂತ ಹೇಳ್ತಾರೆ. ನಾನು ಅದನ್ನೇ ಹೇಳಿರೋದು, ಹೆಣ್ಣು ಮಕ್ಕಳು ಈ ಕಡೆ ಬರ್ಬೇಕಾದಾಗ ಅವ್ರನ್ನ ಕರ್ಕೊಂಡ್ ಬರ್ತೀವಿ, ಆದ್ರೆ ಏನ್ ಹೇಳ್ತಾರ ಮನುಷ್ಯ? ಯಾವ್ದಾದ್ರು ಮುಸ್ಲಿಂ ಹೆಣ್ಮಕ್ಳು ಮತ ಬಿಟ್ಟು ಹೋಗೋದಿದ್ರೆ ಹೋಗ್ಲಿ ಅಂತ. ಆದ್ರೆ ಹೋದವ್ರನ್ನ ಸುಮ್ನೆ ಬಿಡ್ತಾರ ಇವರು? ಆ ಹುಡುಗರನ್ನ ಮರ್ಡರ್ ಮಾಡ್ತೀವಿ ಅಂತ ನಿಲ್ತಾರೆ. ಮೊನ್ನೆ ಮೊನ್ನೆ ಗದಗ್ನಲ್ಲಿ ಒಂದು ವಾರದ ಹಿಂದೆ ನಡೆದಿರುವಂತ ಘಟನೆ, ಮದುವೆ ಆಗಿ ಒಂದು ವರ್ಷದ ನಂತರ ಮಗು ಮತ್ತು ಮಗಳನ್ನ ಇಬ್ಬರನ್ನೂ ಕೂಡ ಮಗುವಿನ ಸಮೇತ ಮನೆಗೆ ಕರೆಸ್ಕೊಂಡಿದ್ದಾರೆ. ಮುಸ್ಲಿಂ ಹೆಣ್ಮಗಳನ್ನ ಮನೆಗೆ ಕರೆಸ್ಕೊಂಡು ವಾಪಸ್ ಕಳ್ಸೋದಿಲ್ಲ ಅಂತ ಕೂತಿದ್ದಾರೆ. ನೀನೇ ವಾಪಸ್ ಬಂದು ಕನ್ವರ್ಟ್ ಆಗ್ಬೇಕು ಅಂತ. ಇವ್ರು ಎಂತ ಎಂತ ನೀಚ ನೀಚ ಜನ ಇವರು.